ಬಂಟ್ವಾಳ ಪುರಸಭೆಯ ಆಡಳಿತದ ಎರಡನೇ ಅವಧಿಯ ಕೊನೆಯ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭಾ ಸಭಾಂಗಣದಲ್ಲಿ ನಡೆಯಿತು. ಕಳೆದ ಅನೇಕ ವರ್ಷಗಳಿಂದ ಪುರಸಭೆಯಲ್ಲಿ ತ್ಯಾಜ್ಯ ನಿರ್ವಹಣೆ ವಿಚಾರ ಪ್ರಸ್ತಾಪವಾಗದ ಬಗ್ಗೆ ಒಂದೇ ಒಂದು ಸಭೆ ನಡೆದಿಲ್ಲ. ಇಂದು ನಡೆದ ಕೊನೆಯ ಸಭೆಯಲ್ಲಿ ಕೂಡ ಕಂಚಿನಡ್ಕ ಪದವು ಎಂಬಲ್ಲಿರುವ ತ್ಯಾಜ್ಯ ಸಂಸ್ಕರಣಾ ಘಟಕದ ಬಗ್ಗೆ ಮತ್ತು ಕಸ ವಿಲೇವಾರಿ ಮಾಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷದ ಸದಸ್ಯರು ಸುದೀರ್ಘವಾಗಿ ಚರ್ಚಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಯಾಕೆ ಲಂಚ ಕಟ್ಟಬೇಕು? ಮಧ್ಯಾಹ್ನ ಒಳಗೆ ಅಮೌಂಟ್ ಕಟ್ತಾರೆ, ಫಿನಿಶ್, ಯಾವುದು ಬಾಕಿ ಇಲ್ಲ.
ನೀವು ಬಾವಿಗೆ ಬೇಕಾದ್ರೆ ಆಡಿ ಕೇಳಿ, ನಾನು ಇರುವುದು ಹೇಳುದು.
ಏ,
ನಮಗೆ ಮರ್ಯಾದೆ ಒಮ್ಮೆ ಹೋಯ್ತಾ?
ಯಾವ ವಿಚಾರದಲ್ಲಿ ಮರ್ಯಾದೆ ಹೋದ್ರೆ?
ನೀವು ಅಧ್ಯಕ್ಷರಾಗಿ ನಿನ್ನೆ ನಿಮ್ಮ ಹತ್ರ ಇದರ ಬಗ್ಗೆ ಚರ್ಚೆ, ಈಗಾಗಲೇ ಕೆಟ್ಟ ಚರ್ಚೆ ಮಾಡಿ ನಾನು ನಿನ್ನೆ ಸಭೆಯಲ್ಲಿ ನೀವು ತೆಗೆದಿರಿ, ಆದ್ರೂ ಕೂಡ ಮರ್ಯಾದೆ ಬಿಟ್ಟು ಕೇಳಿದ್ದೇನೆ.
ನಾನು ನಿನ್ನೆ ಹೋಗಿದ್ದೇನಲ್ಲ, ಹೇಳಿ ಸಿಟಿ ಕೇಳಿ. ನಾವು ಬೂಡ ಆಫೀಸ್ ನಿಮ್ಗೆ ಒಂದ್ ಗೊತ್ತಿಲ್ಲ ಹಾಗಾದ್ರೆ, ನನ್ನ ಲೈಸೆನ್ಸ್ ರಿಜೆಕ್ಟ್ ಮಾಡಿದ್ರು ಕೂಡ ನಾನು ನಿನ್ನೆ ನಿಮ್ಗೋಸ್ಕರ ಹೋದದ್ದು ಮೇಲೆ ಅಲ್ಲಿ ಅದು ಶೌಚಾಲಯಕ್ಕೆ ಬೀಗ ಹಾಕಿಸಿ ಬಂದಿದ್ದೇನೆ ನಿನ್ನೆ. ನಿಮ್ಗೆ ಗೊತ್ತಿಲ್ಲ, ನಾನು ಅಲ್ಲಿ ಅದರ ಒಳಗೆ ಹೋಗ್ಲಿಲ್ಲ, ಕ್ಯಾಬಿನ್ ಒಳಗೆ ಹೋಗೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಅಷ್ಟು ಮಾಡಿ ಬಂದಿದ್ದೇನೆ ನಿನ್ನೆ. ಅದಕ್ಕೆ ನಿನ್ನೆ ಅವರಿಗೆ ಆಗ್ಲಿಲ್ಲ, ನಾನು ಅವ್ರ ತರಕಾರಿಗೆ ನಾನು ಹೊರಟಾಯ್ತು, ಟೈಮ್ ಆಯ್ತು, ನಾಳೆ ಬೆಳಿಗ್ಗೆ ಬಂದು ಮಾಡ್ತೇವೆ ಸರ್ ಅಂತೇಳಿ ಇಷ್ಟು ಹೇಳಿದಲ್ಲ ನಾನು.
ಅಲ್ಲ ಈಗ ಅಲ್ಲ ಈಗ ಹ್ಯಾಂಡಿಕ್ಯಾಪ್ ಆಯ್ತು, ಮತ್ತೆ ರೆಂಟ್ ಕೂಡ ಬರ್ತದಲ್ಲ.
ನಾನೇನು ಹೇಳ್ಬೇಕು ಮತ್ತೆ? ಅಲ್ಲಿಂದ ಮಾಡ್ಬೇಕಾ? ಇಲ್ದಿದ್ರೆ ನಾನು ಹೋಗುದಿಲ್ಲ ಅಲ್ಲಿಗೆ.
ಅವರು ಹೋಗಿ ದಾವಗಳನ್ನು ತಂದು ಎಂಟು ಕೋಪ ಹಾಕಿದ್ರೆ ಇವತ್ತು ನಾನು ಮಾತಾಡ್ಲಿಕ್ಕೆ ನನ್ನ ಹತ್ರ ನೈತಿಕತೆ ಇಲ್ಲ.
ಇವತ್ತಾಗಿದೆ.
ಇಲ್ಲ, ಹಾಕಿದ್ದಾರೆ.
ಯಾಕೆ ಗೋವಿಂದರು ಬಂದು ಬೆಳಿಗ್ಗೆ ಹೋಗಿ ನೋಡಿ ಬಂದ ಮಾಡ್ತಾರೆ.
ಹಾಕಿದ್ದಾರೆ ಗೋವಿಂದ್ರೆ. ಯಾರು? ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆ ಹಾಕ್ತೇನೆ ಅಂತ ಗ್ಯಾರಂಟಿ ಹೇಳಿದ್ದಾನವ.
ಅಲ್ಲ ಅಲ್ಲ, ಈಗ ಒಂದು ಅರ್ಧ ಪರಿಹಾರ ಆಗಿದೆ ಅಲ್ವಾ?
ನೀನು ಹಾಕುದು ಬೇಡ ಅಂತ ಹೇಳಿದೆ, ನೀವು ಹೇಳಿದ್ರೆ ಕೂಡ ನೀವು ನಂಬೇಕಲ್ಲ.
ಇಂಜಿನಿಯರ್ ಏನು
ಅವ್ನು ಹಾಗೆ ಹೇಳಿದ್ರೆ ಆಗ್ತದೆ.
ಅರ್ಧ ಪರಿಹಾರ ಆಗಿದೆ ಅಲ್ವಾ?
ಏನು ಸಂಬಳ ಬರೀಲಿಕ್ಕೆ ನಿಮಗೇನು ಸಂಬಳ ಕೊಡುದಿಲ್ಲ ಬಂಡವಾಳ ಪುರಸಭೆ ಟ್ಯಾಕ್ಸ್ ಕಟ್ಟಿದ ಹಣ ಇದು ಮಾಡುದಿಲ್ವಾ?
ಅಲ್ಲ ಅಲ್ಲ ಈಗ ಹ್ಯಾಂಡಿಕ್ಯಾಪ್ ಹಾಕಿ ಆಯ್ತು, ಬಾಡಿಗೆ ಮಧ್ಯಾಹ್ನದವರೆಗೆ ಬರ್ತ ಬರ್ತದಲ್ಲ.
ನೀವೇನು ನಮ್ಮನ್ನು ಬೆದರಿಸುದು? ಆ ಅದು ಅವರು ಇದು ಇವರು ನೀನು ಹೆಂಗೆ ಆಯ್ತು
ಇನ್ನೊಂದು ಅಗ್ರಿಮೆಂಟ್ ಒಂದು
ಅವ್ರು ನೀವೇ ನೀವು ನಿಮ್ಗೆ
ಲೂಟ್ಲಿಕ್ಕೆ ಮತ್ತೆ ಹಣ ತೆಗಿಲಿಕ್ಕೆ
ಮಾಡಿಸುದು.
ಸುಮ್ಮನೆ ಹೇಳೋದು, ಹೇಳುವಾಗ ನಿಮ್ಗೆ ಇದಿಲ್ಲ, ಲೆಕ್ಕ ಇಲ್ಲ.
ಬನ್ನಿ.
ಹಾಗೆ ಉತ್ತರ ಕೊಡುದಲ್ಲ
ಈಗ ಎರಡು ಕೆಲಸ ಆಯ್ತು, ಇನ್ನೊಂದು.
ಅಲ್ಲ, ನೀವು ಉತ್ತರ
ಪ್ರತಿನಿಧಿ ಇರುವಾಗ ಅವರೆಂತ ಮಾತು ಹೇಳಿದ್ರು ಹೇಳಿಸ್ಬೇಕಾ ನಾನು? ಅವರು ಯೂಸ್ ಮಾಡ್ತಾರೆ, ಅವರು ಇಡೀ ಸಾರ್ವಜನಿಕ ತೊಂದರೆ ಕೊಟ್ಟು ಯೂಸ್ ಮಾಡ್ತಾರೆ.
ಈಗ ಬೆಳಿಗ್ಗೆ
ಅವ ಪಬ್ಲಿಕ್ ಅಲ್ಲ
ಅಲ್ಲ, ನಿನ್ನೆ ನಾನು ನೀವು ಹೇಳಿದ ಮೇಲೆ ಸೀದಾ
ಅಧ್ಯಕ್ಷರೇ ಹೋಗಿ
ಅಲ್ಲ, ಸ್ವಚ್ಛ ಭಾರತಕ್ಕೆ ಚರಂಡಿಗೆ ಕೊಡ್ತಾರೆ.
ಹೋಗಿ ಬೀಗ ಹಾಕಿದ್ದೆ. ಅಲ್ಲ ಅಲ್ಲ, ನಾನು ನಿನ್ನೆ ಹೋಗಿ ನಾನೇ ಇದು ಮಾಡಿ
ನನಗೆ ನಾನೇನು ಕಾನೂನಿನಲ್ಲಿ ಹೋಗ್ತಿಲ್ಲ.
ಅದಕ್ಕೆ ಅವು ನಿಜವಾದ ತಪ್ಪು
ಒಂದು ಕಾನೂನಾತ್ಮಕವಾಗಿ ಕೇಳಿದ್ರು ಕೂಡ ಇದು ಎಲ್ಲ ಲೂಟುದೇ ಇರುವುದಂದ್ರೆ ಬಂಡವಾಳ ಪುರಸಭೆ.
ಅಂತಪ್ಪ ತಂದೆ ಹಿರಿಯ ಯಾನ ಯಾನೊಂಜಿ ಪನ್ಪಿನ ಒಂಜಿ ವಿಷಯ ನಿಕ್ಕುಲು ಐದು ಪೂರ ಮಲ್ಪೆರೆ
ನೋಡಿ ಅಲ್ಲ ಅಲ್ಲ ಅಲ್ಲ, ಒಂದು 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 ಅಲ್ಲ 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 ಅಲ್ಲ
ನಿಕ್ಕುಲು ನಿಕ್ಕುಲು ಐದು ಗೋವಿಂದರ ಹೇಳಿ ಹೇಳಿ ಏನೇ ಇರ್ಲಿ,
ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಬನ್ನಿ.
ಹಣ ಕಟ್ಟಿಸುವ, ಮಧ್ಯಾಹ್ನ ಒಳಗೆ ಕಟ್ಟಿಸುವ, ನಿಮ್ಗೆ ಹ್ಯಾಂಡಿಕ್ಯಾಪ್ ಆಗಿದ್ದಾರೆ ಆಂಡ್
ಆವುಲು ಪಾತೇರಿ ನಮ್ಮಡ
ಆ ತುಳಸಿ ಆ ತುಳಸಿ ಇಲಾಖೆ ಕೊಂಡೆಂತ ಹೇಳಿದ್ದಾನೆ
ಕೆ ಬಿ ಸುಂದರ ಪಾತೇರಿ ವಾಸು ಎಂಕ್ಲ.
ಅಲ್ಪ ಗೋಡನ್ ಉಂಟು, ದಿನ ಊರಿಗೆ ಹೋಗುದು.
ಇತ್ತೆ ಇತ್ತೆ ಯಾನೆ ಎರಡದಾದ ತಪ್ಪಾದ್ರೆ ಬರಲಿ ಐ ಗೊತ್ತಲ್ಲ.
ಆರು ಬಲ್ಪು ಹೋದ್ರೆ ಹ್ಯಾಂಡಿಕ್ಯಾಪ್ ಬಾರ್ದು ಬೈದೇರತ್ತ.
ಹಾ, ಒಂದು ಆಡದ ನ್ಯೂಸೆನ್ಸ್ ಮಾಡ್ತಾರೆ, ನಾವು ಸಾರ್ವಜನಿಕ
ಬನ್ನಿ ಬನ್ನಿ. ಇರ್ನ ಇತ್ತಿನ ವಿಷಯ ಮತ್ತೆ ಮಲ್ಪ ಮಲ್ಪ ಎಂಕುಲಲ್ಲ ಇರ್ನೊಟ್ಟು ಎಂಕುಲಲ್ಲ ಇರ್ನೊಟ್ಟು ಎಂಕುಲು ಬಲ್ಲಿ ಬಲ್ಲಿ ಇರು ನಾನು ಬೊಕ್ಕ ಬಲ್ಲಿ ಬೊಕ್ಕ ಬಾತೇನು ಬಲ್ಲಿ ಬಲ್ಲಿ.
ಗೋವಿಂದರೇ ಯಾನಿಂದ ಲಕ್ಕುವೆ
ಅಲ್ಪ ಮಲ್ಪ ಬಲ್ಲಿ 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 ಬಲ್ಲಿ.
ನಾವು ಇದನ್ನು ನೀವು ಅಲ್ಲಿ ನಾನೇ ಓಪನ್ ಆಗಿ ಯಾರು ಒಳ್ಳೇದು ಮಾಡುದು ಅದನ್ನು ಹೇಳಿದೆ.
ಇರ್ನ ವಿರೋಧ ಮಾಡ್ತಾರೆ.
ನೀವು ವಿರೋಧ ಮಾಡ್ತಾರೆ, ನಾನು ಯಾರು ಮಾಡಿ?
ಎಂಕುಲ
ಮೂಡದ ಆಫೀಸಿಗೆ ನಾನು ನೋಡುವ, ನಾನು ಲೋಕಾಯುಕ್ತ ಲೋಕಾಯುಕ್ತ ಕೊಡ್ತೇನೆ.
ಈಗ ಈಗ ಏನು ನೀವು ಏನು ಹೇಳಿ?
ನನ್ನ ಅಗ್ರಿಮೆಂಟ್ ಉಂಟು, ನನ್ನ ರೆಸಲ್ಯೂಷನ್ ಉಂಟು, ನನ್ನ ರೆಸಲ್ಯೂಷನ್ ಉಂಟು.
ಆಣ್ ಕುಲ್ದೆ
ಯಾರಿಗೆ ಎಲ್ಲಿ ಕೊಡ್ಬೇಕಂದ್ರೆ ನಮ್ಗೆ ಕೂಡ ಗೊತ್ತುಂಟು. ಹೊಟ್ಟೆಗೆ ಹೊಡಿಬಾರ್ದು ಅಂತ ಹೇಳಿ ಬಂದದ್ದು. ಇದು ಹೊಟ್ಟೆಗೆ ಹೊಡೆಯುವ ಕೆಲಸ ಮಾಡಿ ನೀವು ಮಾಡಿ, ನನ್ಗೆ ಹೇಗೆ ಮಾಡ್ಬೇಕಂತ ಹೇಳಿ ಗೊತ್ತು.
ಕಾನೂನಾತ್ಮಕವಾಗಿ ಮುಂದುವರಿಯಲಿಕ್ಕೆ ಅವಕಾಶ ಇಲ್ಲದ ಕಾರಣ ನನ್ನ ತೀರ್ಮಾನ ಎಂತಂದ್ರೆ ಇದು ಕೊನೆಯ ಸಭೆ. ಬಹುಶಃ ವಿರೋಧ ಪಕ್ಷದ ನಾಯಕರಾಗಿ, ಹಿರಿಯವರಾಗಿ ಮತ್ತು ವಿರೋಧ ಪಕ್ಷದ ಸದಸ್ಯರು ಎಲ್ಲರೂ ಕೂಡ ತಮ್ಮ ತಮ್ಮ ಬಹುಶಃ ವಾರ್ಡಿನ ಅಭಿವೃದ್ಧಿಗೋಸ್ಕರ, ಸಾಮಾಜಿಕ ನ್ಯಾಯ ಸಿಗೋಕ್ಕೋಸ್ಕರ ನಮ್ಮೊಂದಿಗೆ ಚರ್ಚೆ ಮಾಡಿದ್ದೀರಾ. ನಮ್ಮ ಆಡಳಿತ ಪಕ್ಷದ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ನನಗೆ ನಾನು ಒಂದು ವರ್ಷ ಎರಡು ತಿಂಗಳು ಹದಿನೈದು ದಿವಸಗಳ ಏನು ಆಡಳಿತವನ್ನು ಮಾಡಿದ್ದೇನೆ. ಆಡಳಿತದಲ್ಲಿ ಸಂಪೂರ್ಣ ಸಹಕಾರವನ್ನು ಕೂಡ ಕೊಟ್ಟಿದ್ದೀರಾ. ಇದು ಮರೆಯಲಾಗದ ಕ್ಷಣ. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿ ಬಂದಿರ್ಬೋದು, ನಾವು ಯಾರು ವಿರೋಧಿಗಳಲ್ಲ. ಬಹುಶಃ ರಾಜಕೀಯವನ್ನು ರಾಜಕೀಯದ ಸಮಯದಲ್ಲಿ ಯಾವಾಗ ಚುನಾವಣೆ ಬರ್ತಾ ಆ ಸಂದರ್ಭದಲ್ಲಿ ಇಟ್ಕೊಂಡು ನಾವು ನಡ್ಕೊಳ್ಬೇಕಾದ ಅವಶ್ಯಕತೆ ಕೂಡ ಇದೆ. ಯಾರಿಗೂ ಕೂಡ ನಮ್ಮಿಂದ, ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೇನೆ, ಆ, ನನ್ನಿಂದ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನಾವು ನಮ್ಮ ತಮ್ಮಲ್ಲಿ ಎಲ್ಲರ ಹತ್ರ ಕೂಡ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಮತ್ತೆ ನೀವು ನೀವು ಕೊಟ್ಟಂತಹ ಸಹಕಾರ ನನ್ನ ಜೀವನ ಪರ್ಯಂತ ಯಾವತ್ತೂ ಮರೆಯುವುದಿಲ್ಲ ಅಂತ ಹೇಳುತ್ತಾ, ಬಹುಶಃ ಮುಖ್ಯಾಧಿಕಾರಿಗಳು, ಬಹುಶಃ ನನ್ನ ಆಡಳಿತ ಬಂದ ಮೇಲೆ ನಾಲ್ಕು ಮುಖ್ಯಾಧಿಕಾರಿಗಳನ್ನು ಕಂಡು ನಾನು ಇವತ್ತೇನು ಆಡಳಿತವನ್ನು ಮಾಡಿದ್ದೇನೆ. ಬಹುಶಃ ಟೆಂಪರರಿ ಅಂದ್ರೆ ಪರ್ಮನೆಂಟ್ ಆಗಿರುವವರೊಂದು ಮೂರು ನಾಲ್ಕು ಜನ ಮಾತ್ರ. ಆದರೂ ಅವರ ಸಹಕಾರವನ್ನು, ಮುಖ್ಯಾಧಿಕಾರಿಗಳ ಎಲ್ಲಾ ಮುಖ್ಯಾಧಿಕಾರಿಗಳ ಸಹಕಾರವನ್ನು ಮತ್ತೆ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ತಮಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಬೇಡಿಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ನಾವು ಯಾರು ಇರ್ತೇವೆ ಯಾರು ಇರುವುದಿಲ್ಲ, ಚುನಾವಣೆ ನಿಲ್ತಾರೆ ಅದು ಬೇರೆ ವಿಚಾರ. ಮುಂದಿನ ಸ ಬರುವಂತಹ ಯಾರ ಅಧ್ಯಕ್ಷ ಉಪಾಧ್ಯಕ್ಷರಿರ್ಬೋದು, ಸರ್ವ ಸದಸ್ಯರು ಕೂಡ ಒಳ್ಳೆ ರೀತಿಯಲ್ಲಿ ಬಹುಶಃ ಯಾರಿಗೂ ಕೂಡ ಮಿಸ್ಗೈಡ್ ಮಾಡದೆ ನಿಜವಾದಂತಹ ಮಾಹಿತಿಗಳನ್ನು ಕೊಟ್ಟು ಪುರಸಭೆಯ ಪುರವಾಸಿಗಳ ಏನು ಕನಸಿದೆ ಅದನ್ನು ನನಸು ಮಾಡುವಂತಹ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು ಅಂತ ಸಿಬ್ಬಂದಿಯವರಿಗೆ ಅಂತ ನಾನೊಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತಾ, ಬಹುಶಃ ನನಗೆ ಈ ಅವಕಾಶವನ್ನು ಕೊಟ್ಟಂತ ಆ ಭಗವಂತನು, ಆ ವೆಂಕಟರಮಣ ದೇವರು ಏನು ಅವಕಾಶವನ್ನು ಕೊಟ್ಟಿದ್ದಾರೆ, ನನ್ನ ಮನಸ್ಸಿಗೆ ನಾನು ಬಹುಶಃ ಮನಸ್ಸಿಗೆ ಸರಿಯಾಗಿ ನಾನು ಈ ಕೆಲಸ ಮಾಡಿದ್ದೇನೆ. ಬಹುಶಃ ನಾನು ಐವತ್ಮೂರು ವರ್ಷ ಒಂದು ಪಕ್ಷದಲ್ಲಿ, ರಾಷ್ಟ್ರೀಯ ಪಕ್ಷದಲ್ಲಿ ಕೆಲಸ ಮಾಡಿದವು ಅವನು. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಎಲ್ಲರೂ ಕ್ಷಮೆಯನ್ನು ತಮ್ಮೊಮ್ಮೆ ಮತ್ತೊಮ್ಮೆ ನಾನು ಯಾಚಿಸುತ್ತಾ, ನಾನು ವೈಯಕ್ತಿಕವಾಗಿ ಯಾರೋ ವಿರೋಧಿ ಅಲ್ಲ.